ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ನೊಂದಿಗೆ ಬಂದಿದ್ದೀನಿ. ದಯವಿಟ್ಟು ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವಾಗಲೇ ನಿಮಗೆ ಗೊತ್ತಾಗಿದೆ, ನಾನು ಇವತ್ತು ಕದರಮಂಡಲಗಿಯಲ್ಲಿ ಪ್ರಸಿದ್ಧವಾಗಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಹಾಗೆ ನಿಮಗೂ ತೋರ್ಸೋಣ ಅಂತ ಈ ವ್ಲಾಗ್ನ ಮಾಡ್ತಿದ್ದೀನಿ. ನೀವು ಕೊನೆ ತನಕ ನೋಡಿದ್ರೆ ಆಂಜನೇಯ ಸ್ವಾಮಿ ಬಳಸ್ತಿದ್ದಂತಹ ಪಾದರಕ್ಷೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ನಿಮಗೂ ನೋಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಈ ವ್ಲಾಗ್ನ ಕೊನೆ ತನಕ ನೋಡಿ. ನಾನು ನಿಮಗೆ ಆಂಜನೇಯ ಸ್ವಾಮಿಯವರು ಬಳಸ್ತಿದ್ದಂತಹ ಪಾದರಕ್ಷೆಗಳನ್ನು ತೋರಿಸ್ತೀನಿ. ನೋಡಿ, ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಈ ಥರ ಇರತ್ತೆ ಗೋಪುರ, ಆಂಜನೇಯ ಸ್ವಾಮಿ ಗೋಪುರ. ಇದನ್ನ ಕಾಂತೇಶ ಸ್ವಾಮಿ ದೇವಸ್ಥಾನ ಅಂತಾನೂ ಕೂಡ ಕರೀತಾರೆ. ಈ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕ್ಕಿಂತ ಮುಂಚೆ ಎಣ್ಣೆ ಬತ್ತಿಯನ್ನ ನಾವು ಹಚ್ಚೋದು ಇಲ್ಲಿ ಪ್ರಸಿದ್ಧವಾಗಿದೆ. ನಾನು ಕೂಡ ಇಲ್ಲಿ ಎಣ್ಣೆ ಬತ್ತಿನ ತಗೊಂಡೆ. ನೋಡಿ, ಇಲ್ಲಿ ಹಚ್ಚಬೇಕಾಗತ್ತೆ. ಎಲ್ಲೆಲ್ಲೋ ಹಚ್ಚೋ ಹಾಗಿಲ್ಲ ಇಲ್ಲಿ, ಅದಕ್ಕೆ ಅಂತಾನೆ ಒಂದು ಪರ್ಟಿಕ್ಯುಲರ್ ಪ್ಲೇಸ್ನ ಮಾಡಿದ್ದಾರೆ. ಇಲ್ಲಿ ನಾನು ತಗೊಂಡಿರುವಂತಹ ಎಣ್ಣೆ ಬತ್ತಿನ ಹಚ್ತಿದ್ದೆ. ದಯವಿಟ್ಟು ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿದೆ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. ಎಳ್ಳು ಬತ್ತಿ ಎಲ್ಲ ಹಚ್ಚಿ ನಾನು ಎಣ್ಣೆ ಬತ್ತಿ ಎಲ್ಲ ಹಚ್ಬಿಟ್ಟು ಇವಾಗ ದರ್ಶನಕ್ಕೆ ಅಂತ ಹೋಗ್ತಿದ್ವಿ. ಇಲ್ಲಿ ನೋಡಿ, ಮಂಗಗಳೆಲ್ಲ ಬಾಳೆಹಣ್ಣ ತಿಂತಿದ್ವು. ಇಲ್ಲಿ ಬರುವಂಥ ಭಕ್ತಾದಿಗಳೆಲ್ಲ ಹಣ್ಣನ್ನು ಕೊಡ್ತಾರೆ. ಹಾಗಾಗಿ ಅವ ಹಾಗೆ ಸುಮ್ಮನೆ ಕುತ್ಕೊಂಡು ತಿಂತಿದ್ವು. ಹಾಗೆ ನಾವು ಒಳಗಡೆ ಹೋಗ್ತಾ ಇದ್ದೀವಿ ದರ್ಶನಕ್ಕೆ ಅಂತ. ಈ ಶ್ರಾವಣ ಮಾಸದಲ್ಲಾಗಲಿ ಕೆಲವೊಂದು ಟೈಮ್ ತುಂಬ ಜನ ಇರ್ತಾರೆ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸಮೇತ ಜಾಗ ಇರಲ್ಲ. ಹಾಗಾಗಿ ನಾವು ಇಲ್ಲಿಂದಾನೇ ದರ್ಶನ ಮಾಡಿಕೊಂಡು ಹೋಗಿದ್ದು ಉಂಟು. ಕೆಲವೊಂದು ಟೈಮು ತುಂಬ ಜನ ಇರ್ತಾರೆ. ಅಷ್ಟೇ ಪವರ್ಫುಲ್ ದೇವರು. ನಾವು ಒಳ್ಳೆ ಮನಸ್ಸಿಂದ ಒಳ್ಳೆ ಭಕ್ತಿ ಮಾಡಿ ಯಾರಿಗೂ ಕೆಟ್ಟದನ್ನು ಬಯಸದೆ ನಾವು ಒಳ್ಳೆ ಮನಸ್ಸಿಂದ ಏನೇ ಕೇಳ್ಕೊಂಡ್ರು ಖಂಡಿತವಾಗ್ಲೂ ಅದನ್ನು ದೇವ್ರು ನೆರವೇರಿಸ್ತಾನೆ ಅನ್ನೋದು ನನ್ನ ಮಾತು.
ಇವಾಗ ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆದ್ವಿ. ನೋಡಿ, ಒಳಗಡೆ ಈ ಥರ ಇದೆ. ಅದೇನು ಹಸಿರು ಕಾಣಿಸ್ತಿದೆಯಲ್ಲ, ಅದು ವೀಳ್ಯದೆಲೆಯಿಂದನೇ ಅವರು ಆ ಥರ ಇದು ಮಾಡಿರ್ತಾರೆ, ಡಿಸೈನ್ ಮಾಡಿರ್ತಾರೆ. ಅದು ಯಾವುದೇ ಎಲೆನ ಬಳಸಲ್ಲ ಅವರು, ವೀಳ್ಯದೆಲೆಯಿಂದ ಮಾಡ್ತಾರೆ. ಇನ್ನು ಹಬ್ಬದ ದಿನ ಅಥವಾ ಯಾವುದಾದ್ರೂ ವಿಶೇಷ ದಿನಗಳಲ್ಲಿ ಪೂರ್ತಿ ವೀಳ್ಯದೆಲೆಯಿಂದನೇ ಅಲಂಕರಿಸಿರ್ತಾರೆ ಅದನ್ನು. ಇವಾಗ ಒಂದು ಸ್ವಲ್ಪ ಮಾಡಿದರು, ಬಟ್ ಹಬ್ಬ ವಿಶೇಷವಾದ ದಿನಗಳಲ್ಲಿ ಪೂರ್ತಿ ವೀಳ್ಯದೆಲೆಯಿಂದಲೇ ಅದನ್ನು ಅಲಂಕಾರ ಮಾಡಿರ್ತಾರೆ. ನೋಡಿ, ಇವಾಗ ಆರತಿ ಆಗಿತ್ತು. ನಾವು ಹೋಗೋ ಟೈಮಲ್ಲಿ ನಾವು ಆರತಿನ ತಗೋತಿದ್ವಿ. ತುಂಬ ಪವರ್ಫುಲ್ ದೇವರು ಇವರು. ದಯವಿಟ್ಟು ನೀವೇನಾದರೂ ಈ ಕಡೆ ಬಂದರೆ ಒಂದ್ಸಲ ವಿಸಿಟ್ ಮಾಡಿ ಹೋಗಿ. ಕಾಂತೇಶಾಯ ನಮಃ. ನೋಡಿ, ಈ ಕಡೆ ರಾಮ, ಲಕ್ಷ್ಮಣ ಹಾಗೂ ಸೀತೆಯ ವಿಗ್ರಹಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗೆ ನವಗ್ರಹಗಳನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇನು ನೋಡ್ತಿದ್ದೀರಲ್ಲ, ಇಲ್ಲಿ ಆಂಜನೇಯ ಸ್ವಾಮಿಗೆ ಪ್ರಸಾದವನ್ನು ಮಾಡ್ತಾರಲ್ಲ, ಅದನ್ನೆಲ್ಲ ಇಲ್ಲಿ ತುಂಬಿ ಇಡ್ತಾರೆ. ಹಾಗಾಗಿ ಇದನ್ನೆಲ್ಲ ಪೂಜೆಗೆ ಇಡ್ತಾರೆ ಅವರು. ಹಾಗೆ ಕಡೆ ಹೊರಗಡೆ ಬಂದರೆ ಇಲ್ಲಿ ರಥ ಇದೆ. ಇದರಲ್ಲೇ ಆಂಜನೇಯ ಸ್ವಾಮಿನ ಅಥವಾ ಆಂಜನೇಯ ಸ್ವಾಮಿ ತೇರೆಳೆಯೋದು. ಹಾಗೆ ಈ ಕಡೆ ಬಂದರೆ ಅಲ್ಲಿ ಕನಕದಾಸರ ದೇವಸ್ಥಾನ ಕೂಡ ಇದೆ. ಇಲ್ಲಿ ಈ ದೇವಸ್ಥಾನದ ಒಳಗಡೆನೆ ಕನಕದಾಸರ ದೇವಸ್ಥಾನ ಕೂಡ ಇದೆ, ನೋಡ್ತಿರ್ಬೋದು ನೀವು. ಇದೇ ಕನಕದಾಸರ ದೇವಸ್ಥಾನ. ನೋಡಿ, ಹತ್ರದಿಂದ ಕನಕದಾಸರು ಹೀಗೆ ಕಾಣಿಸ್ತಾರೆ. ಕನಕದಾಸರ ದೇವಸ್ಥಾನ ಅಲ್ಲದೆ ಇಲ್ಲಿ ಶ್ರೀ ರಾಘವೇಂದ್ರ ದೇವಸ್ಥಾನ ಕೂಡ ಇದೆ. ಇಲ್ಲಿ ನಿಮಗೇನಾದರೂ ಆಂಜನೇಯ ಸ್ವಾಮಿ ಹಾಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಒಟ್ಟಿಗೆ ಹೋಗಬೇಕು ಅಂದರೆ ಇಲ್ಲಿ ಬರ್ಬೋದು. ಎರಡು ಒಂದೇ ಗುಡಿ ಒಳಗಡೆ ಇದೆ, ಒಂದೇ ದೇವಸ್ಥಾನದ ಒಳಗಡೆ ನೀವು ಎರಡು ದೇವಸ್ಥಾನವನ್ನು ಕೂಡ ದರ್ಶನ ಮಾಡಿ ಹೋಗಬಹುದು.
ನೋಡಿ, ರಾಘವೇಂದ್ರ ಸ್ವಾಮಿ ಹೀಗೆ ಕಾಣಿಸ್ತಿದ್ದಾರೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ನಾವು ಏನು ಹಣ್ಣು ಕಾಯಿ ತೊಗೊಂಡು ಬಂದಿರ್ತೀವಲ್ಲ, ಇಲ್ಲಿ ಕಾಯಿನ ಹೊಡ್ಕೊಂಡು ಒಳಗಡೆ ಹೋಗಬೇಕಾಗತ್ತೆ. ನಾನು ಏನು ಹೇಳಿದ್ನಲ್ಲ ನಿಮಗೆ, ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳನ್ನು ತೋರಿಸ್ತೀನಿ ಅಂತ, ಇದೇ ನೋಡಿ ಇಲ್ಲಿ ಅವರು ಬಳಸ್ತಿದ್ದಂತಹ ಪಾದರಕ್ಷೆಗಳು ಕೂಡ ಇಲ್ಲಿ ಇದೆ. ಇದನ್ನು ಒಂದು ಪ್ರತ್ಯೇಕ ಗುಡಿಯಾಗಿ ಮಾಡಿ ಅಲ್ಲಿ ಪೂಜೆ ಮಾಡ್ತಾರೆ. ನೋಡಬಹುದು, ಇದೇ ಆಂಜನೇಯ ಸ್ವಾಮಿಯ ಬಳಸ್ತಿದ್ದಂತಹ ಪಾದರಕ್ಷೆಗಳು. ಹಾಗೆ ಅದನ್ನು ಮುಗಿಸ್ಕೊಂಡು ಬಂದರೆ ನಮಗೆ ಇಲ್ಲಿ ಕಲ್ಯಾಣಿ ಇದು ಏನು ನೋಡ್ತಿದ್ದೀರಲ್ಲ, ಇಲ್ಲಿ ತುಂಬ ಜನ ಏನಾದರೂ ಬಂದರೆ ಇದ್ರ ಮೂಲಕನೇ ನಾವು ಹೋಗಬೇಕಾಗತ್ತೆ. ಇದನ್ನು ಹತ್ಕೊಂಡೆ ಮೆಟ್ಲುಗಳನ್ನೆಲ್ಲ ಹತ್ಕೊಂಡು ಹೋಗಬೇಕಾಗತ್ತೆ. ಇಲ್ಲ ಜನಗಳು ಜಾಸ್ತಿ ಇಲ್ಲ ಅಂದರೆ ಡೈರೆಕ್ಟಾಗಿ ಹೋಗ್ಬೋದು. ಇದು ಇವಾಗ ಏನು ನೋಡ್ತಿದ್ರಲ್ಲ ಅಲ್ಲಿರುವಂತಹ ಕಲ್ಯಾಣಿ. ಇಲ್ಲೂ ಉತ್ಸವ ನಡೆಯುತ್ತೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಆಂಜನೇಯ ಸ್ವಾಮಿನ ಪಲ್ಲಕ್ಕಿ ಮೇಲೆ ಕೂರಿಸ್ಕೊಂಡು ಬರೀ ಹೂವಿನ ಅಲಂಕಾರದಿಂದನೇ ಆ ಪಲ್ಲಕ್ಕಿನ ಈ ಕಲ್ಯಾಣಿ ಮೇಲೇ ತೇಲಿಸ್ತಾರೆ. ಅದೇ ಇಲ್ಲಿನ ಪ್ರಸಿದ್ಧವಾಗಿರೋದು. ಇದ್ರ ಸುತ್ತಾನು ಜನ ಎಲ್ಲ ನಿಂತ್ಕೊಂಡು ನೋಡ್ತಿರ್ತಾರೆ. ಉತ್ಸವದ ದಿನ ಹಾಗೆ ಮಾಡ್ತಾರೆ. ಪಲ್ಲಕ್ಕಿನ ಈ ಕಲ್ಯಾಣಿ ಮೇಲೆ ತೇಲಿಸ್ತಾರೆ. ಬರೀ ಹೂವಿನ ಅಲಂಕಾರದಿಂದಾನೇ ಆ ಪಲ್ಲಕ್ಕಿನ ರೆಡಿ ಮಾಡಿರ್ತಾರೆ. ನೋಡ್ತಿರ್ಬೋದು ನೀವು ಆ ಕಲ್ಯಾಣಿ ಎಷ್ಟು ಪ್ಯೂರ್ ಆಗಿದೆ, ನೀರು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬ ಖುಷಿ ಆಗ್ತಿತ್ತು ನೋಡೋಕ್ಕೇನೆ. ನೋಡಿ, ಇಲ್ಲಿ ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು, ಹಾಗೆ ಕೆಟ್ಟದ್ದನ್ನು ಮಾತನಾಡಬಾರದು ಅಂತಾನೆ ಈ ಥರ ಮಾಡಿದ್ದಾರೆ. ಯಾವಾಗಲೂ ಅಷ್ಟೆ, ನಾವು ಯಾರನ್ನೂ ಕೆಟ್ಟದ್ದನ್ನು ಬಯಸಬಾರ್ದು. ಆವಾಗ ದೇವರು ಯಾವಾಗಲೂ ನಮಗೆ ಒಳ್ಳೆಯದನ್ನು ಇವತ್ತಲ್ಲ ಅಂದರೂ ನಾಳೆ ಒಳ್ಳೇದು ಮಾಡೇ ಮಾಡ್ತಾರೆ. ನೋಡಿ, ಈ ಥರ ಜಾತ್ರೆ ಅಂದರೆ ಸಣ್ಣ ಸಣ್ಣ ಅಂಗಡಿಗಳು ಕೂಡ ಅಲ್ಲಿ ದಿನ ಇರುತ್ತೆ. ಆದರೆ ಜಾತ್ರೆ ದಿನ ಮಾತ್ರ ತುಂಬ ಅಂಗಡಿಗಳಿರುತ್ತವೆ. ಇವಾಗ ಸಣ್ಣ ಸಣ್ಣ ಅಂಗಡಿಗಳಿತ್ತು. ಹಾಗೆ ನಾವು ದರ್ಶನ ಎಲ್ಲ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಟೀ ಕುಡಿದು ಮಿರ್ಚಿ ಮಂಡಕ್ಕಿ ತಿನ್ಕೊಂಡು ಹೋಗೋಣ ಅಂತ ಹೋಟೆಲಿಗೆ ಬಂದಿದ್ವಿ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗಿದೆ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.